ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಆಂಟಿ ಊರಲ್ಲಿ ತೇರು ನೋಡಿ. ನನ್ನ ಮಗಳು ನಾನು ಎಲ್ಲ ಹೆಂಗೆ ರೆಡಿ ಇದ್ದೀವಿ, ಹೋಗಿ ಬರೋಣ ತೇರ್ ಹತ್ರ ಎಲ್ಲ.
Hi friends.
ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ ನಮ್ಮ ಸಮೀಕ್ಷಾ, ಸಮೀಕ್ಷಾ ಟರ್ನ್ ನೋಡಿ ಹೇಗೆ ಕಾಣ್ತಿದ್ದಾಳೆ ನಮ್ಮ ಸಮೀಕ್ಷಾ. Vennu, where are you Vennu? ಹಾ, ವೆನ್ನು ವೆನ್ನು. Hi friends. ಇಲ್ಲ.
ಹಾಗೆ ನಮ್ಮ ಆಂಟಿ ಹೇಗೆ ಕಾಣ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ. ಹಾಗೆ ವೀರಭದ್ರೇಶ್ವರ ಸ್ವಾಮಿದು ತೇರಿತ್ತು, ತೇರು ಮುಗಿಸ್ಕೊಂಬರೋಣ ಅಂತ ಎಲ್ಲ ರೆಡಿಯಾಗಿ ಹೊರಟ್ವಿ. ಹಾಗೆ ನಾವೆಲ್ಲ ತೇರಿಗೆ ಹೊರಟ್ವಲ್ಲ, ನಮ್ಮ ಅಂಕಲ್ ಚೇಂಜ್ ಕೊಡ್ತಾ ಇದ್ದಾರೆ ಅಲ್ಲಿ ತೇರಿಗೆಲ್ಲ ಹಾಕೋಕ್ಕೆ. ನಮ್ಮ ಸಮೀಕ್ಷೆ ಸೌಗಂಧ ಇಬ್ರು ಇಸ್ಕೊಂಡ್ರು.
ನೋಡಿ ಫ್ರೆಂಡ್, ನಿನ್ನೆ ನಮ್ಮ ಯಜಮಾನ್ರು ಬಂದಿರಲಿಲ್ಲ, ಇವತ್ತು ಬಂದಿದ್ದಾರೆ.
ಬೇಗ ಬಂದಿದ್ದು ಆಯ್ ಆಯ್ ಅದು ಅಷ್ಟು ಗೊತ್ತಿಲ್ಲ.
ಹಾಗೆ ನಮ್ಮ ಯಜಮಾನ್ರು ಕೆಂಡಕ್ಕೆ ಬಂದಿರಲಿಲ್ಲ, ತೇರಿಗೆ ಬಂದರು. ವೀರಭದ್ರೇಶ್ವರ ಸ್ವಾಮಿ ತೇರಿಗೆ ಎಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ. ಹೋಗಿ ತೇರು ಹೇಗೆಲ್ಲ ನಡೀತು ಅಂತ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ತುಂಬ ಚೆನ್ನಾಗಿದೆ. ಮುಂದೆ ಏನೇನಾಗುತ್ತೆ ಅಂತಂದು. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವೀಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮೂರಲ್ಲಿ ತೇರು ಹೇಗೆಲ್ಲ ಆಗುತ್ತೆ ಅಂತಂದು. ನೋಡಿ, ಇದು ಫಸ್ಟ್ ಟೈಮ್ ನೋಡ್ತಿರೋದು. ಇಲ್ಲಿ ಊರು ಬಸವನ ಎಲ್ಲ ಅಲಂಕಾರ ಮಾಡ್ಕೊಂಡು ಪೂಜೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ನಮ್ಮೂರ ಸೈಡೆಲ್ಲ ಈ ಥರ ಏನಿಲ್ಲ. ಇದು ಬಂದ್ಬಿಟ್ಟು ನಮ್ಮ ಆಂಟಿ ಮನೆ ಹತ್ರ ನಿನ್ನೆ ಕೆಂಟದ ದಿನ ನೈಟ್ ಬಂದಿತ್ತು. ನಾನು ನಮ್ಮ ಅಂಕಲ್ಲು ಅದೇನು ಮಾಡಲ್ಲ ಅಂತ ಹೇಳ್ತು ಗೇಟ್ ಮುಂದಕ್ಕೆ ಬಿಟ್ಟು ಮುಟ್ಟಿದ್ದೆ ಅದನ್ನು. ಅದು ಅದಕ್ಕೆ ನನ್ನನ್ನೇ ಗುರಾಯಿಸಿದ್ದು, ನನಗೆ ಗೊತ್ತಾಗಲಿಲ್ಲ ಅಲ್ಲಿ ಅದೆಲ್ಲ ರೆಡಿ ಮಾಡಿದ್ರಲ್ಲ ಇದು ಯಾವುದಂತಂದು. ಆಮೇಲೆ ಮನೆಗೆ ಬಂದಮೇಲೆ ನನ್ನ ಮಗಳು, ಮಮ್ಮಿ ಯಾವ ಇದು ಏನಂತಾರೆ ಬಸವ ನಿನ್ನನ್ನೇ ನೋಡ್ತಾ ಇತ್ತು, ಯಾಕಂತ ಗೊತ್ತಾ, ನಿನ್ನೆ ರಾತ್ರಿ ಮುಟ್ಟಿದ್ದೆಲ್ಲ ಮಮ್ಮಿ ಅದೇ ಬಸವ ಅದು ಅಂತ ಅಂದ್ಲು. ಹೌದಾ, ನನಗೆ ಗೊತ್ತೇ ಆಗಲಿಲ್ಲ ಅಲ್ಲಿ, ಅದ್ಯಾಕಪ್ಪ ಹಂಗೆ ನೋಡುತ್ತೆ ಅಂತ ಅನ್ಕೊಂತಿದ್ದೆ. ಮತ್ತೆ ಇನ್ನೊಂದು ಸಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಕ್ಕಾರೆ ಈ ಕಡೆಗೆ ಈ ಕಡೆಗೆ ಬರುತ್ತೆ, ನನಗೆ ಭಯನೇ ಆಗ್ತಿದೇನು ಅಂತ. ಆಮೇಲೆ ಮತ್ತೆ ಮನೆ ಹತ್ರ ನೆನೆಸ್ಕೊಂಡೆ. ಮನೆ ಹತ್ರ ಹೋದ್ಮೇಲೆ ಇದು ನಿನ್ನೆ ನೈಟ್ ನಮ್ಮ ಆಂಟಿ ಮನೆ ಹತ್ರ ಬಂದಿತ್ತ ಅಂತಂದು. ಇವು ನೋಡ್ರಿ ಹೆಂಗಿದಾವೆ, ಫುಲ್ಲು ರೊಚ್ಚಿಗೆದ್ಬಿಟ್ಟದಾವ ಅಲ್ಲೆಲ್ಲ ಬಡಿಯೋದಕ್ಕೆ ಸೌಂಡಿಗೆ. ನಮಗಂತೂ ಹೆದ್ರಿಕೆನೇ ಆಗೋದು. ಫುಲ್ ಜೋರು ಜೋರಾಗಿ ಇನ್ನೂ ವೀಡಿಯೋ ಮಾಡಿಲ್ಲ, ಎಷ್ಟು ಜೋರಾಗಿ ಬಂದ್ಬಿಟ್ವು ಅಲ್ಲೆಲ್ಲ, ನಾವು ಅದು ಮಾಡೋಕ್ಕಾಗಲಿಲ್ಲ. ಹಾಗೆ ಪ್ರಸಾದ ಕೊಟ್ಟರು ಅಲ್ಲೆಲ್ಲ, ಹೆಸ್ರು ಕಾಳು ಮತ್ತು ಕಡಲೆಕಾಳು ನೆನೆ ಹಾಕಿರೋದು. ಪ್ರಸಾದ ಎಲ್ಲ ಇಸ್ಕೊಂಡು ನೋಡ್ಕೊಂತ ನಿಂತ್ಕೊಂಡ್ವಿ. ನೋಡಿ ಈಗ ಬರುತ್ತೆ, ಹೆಂಗೆ ನೋಡುತ್ತೆ ನೋಡ್ರಿ, ಮತ್ತೆ ನನ್ನೇ ನೋಡುತ್ತೆ ಗುರಾಯಿಸ್ಕೊಂಡು. ನಂಗೆ ಭಯನೇ ಆಗ್ಬಿಟ್ಟಿದೆ. ಆಮೇಲೆ ಅಂದರೆ ಅದು ಏನು ಮಾಡಲ್ಲ, ಮನೆ ಹತ್ರ ಬಂದಿತ್ತು, ಮುಟ್ಟಿದ್ದೆ ನಾನು. ಹಂಗಾಗಿ ಮುಟ್ಟಿ ಚೆನ್ನಾಗಿ ಸೌರಾಡಿದ್ನಲ್ಲ, ಅದಕ್ಕೆ ಅದೇ ಒಂಥರ ಖುಷಿಯಾಗಿ ನನ್ನನ್ನು ನೆನಪಿಟ್ಕೊಂಡು ನೋಡ್ತೈತೆ. ಪ್ರಾಣಿಗಳು ಎಷ್ಟು ಒಳ್ಳೆಯವಲ್ಲ, ಅವಕ್ಕೆ ನಾವು ಪ್ರೀತಿ ತೋರಿಸಿದ್ರೆ ಅವು ನಮಗೆ ಪ್ರೀತಿ ತೋರಿಸ್ತವೆ. ಹಂಗೆ ಮತ್ತು ಡೈಲಿ ನೈಟ್ ನಮ್ಮ ಆಂಟಿ ಮನೆ ಹತ್ರ ಬರ್ತಿರುತ್ತಂತೆ. ಹಂಗಾಗಿ ಅದು ಒಂದು ಅಬ್ಸರ್ವ್ ಮಾಡೈತೆ ನಮ್ಮನ್ನು, ನನಗೆ ಅದನ್ನು ಅಬ್ಸರ್ವ್ ಮಾಡೋಕ್ಕಾಗಿಲ್ಲ. ಹಾಗೆ ಇಲ್ಲಿ ತೇರನ್ನ ಕರೆಕ್ಟು ಸ್ಟ್ರೈಟಾಗಿ ದೇವಸ್ಥಾನದ ಹತ್ರ ಅಲ್ಲಿ ಆರ್ಚ್ ವೀರಭದ್ರೇಶ್ವರ ಸ್ವಾಮಿ ಅಂತಂದು ಇದು ಆರ್ಚ್ ಮಾಡಿದಾರಲ್ಲ, ಅಲ್ಲಿವರೆಗೂ ಎಳ್ಕೊಂಬರ್ತಿದ್ದಾರೆ. ಅಷ್ಟಿಷ್ಟು ಫಜೀತಿ ಬೀಳಲಿಲ್ಲ. ನಾನು ಇದ್ರಲ್ಲಿ ಸ್ವಲ್ಪ ಕ್ಲಿಪ್ ಹಾಕಿದ್ದೀನಿ ಅಷ್ಟೇ, ವೀಡಿಯೋದು ಪೂರ್ತಿ ಹಾಕಿಲ್ಲ, ಯಾಕಂದರೆ ಭಾಳ ಲೆಂತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಅಲ್ಲಿಗೂ ಇದೇ ಲೆಂತಿ ಆಗಿದೆ ವೀಡಿಯೋ ನೋಡಿ. ಫುಲ್ಲು ಇಲ್ಲಿಗೆ ತೇರನ್ನ ಇಲ್ಲಿ ಹತ್ರ ಕರ್ಕೊಂಬರಕ್ಕೆ ಎಷ್ಟು ಸಾಹಸ ಮಾಡಿ ಕೊನೆಗಂತೂ ಇಂತೂ ಸ್ವಲ್ಪ ಮಟ್ಟಿಗೆ ಕರ್ಕೊಂಬಂದರು, ಎಳ್ಕೊಂಬಂದರು. ಯಾಕಂದರೆ ಮಧ್ಯಕ್ಕೆ ಕರೆಕ್ಟಾಗಿ ನಿಲ್ಲಿಸ್ಬೇಕು, ಮತ್ತು ಅಲ್ಲೆಲ್ಲ ಪೂಜೆ ಮಾಡೋಕ್ಕಂತಂದು ಮಧ್ಯಕ್ಕೆ ಮಾಡ್ತಿದ್ದಾರೆ, ಅದು ಸೈಡಿಗೆ ಬರ್ತೈತೆ ಅಂತ ಇದು ತಂದುಬಿಟ್ರೆಲ್ಲ ಪೂಜೆ ಅಲಂಕಾರ ಮಾಡಿದರು. ಮತ್ತೇನಂದರೆ ದೇವ್ರನ್ನ ಇದ್ರೊಳಗೆ ಮಂಟಪದಲ್ಲಿ ಪ್ರತಿಷ್ಠಾಪನೆ ಮಾಡೋಕ್ಕಾರೆ ವೀಡಿಯೋಗೆ ಸರಿಯಾಗಿ ದೇವ್ರು ಕಂಡಿಲ್ಲ. ಯಾಕಂದರೆ ನಮಗೆ ನಾವಿದ್ದ ಸೈಡಿಂದ ಹೂವು ಎಲ್ಲ ಅಡ್ಡ ಇತ್ತು, ಹಾಗೆ ಸೈಡಿಂದನೇ ಮಾಡಿದ್ನಲ್ಲ ವೀಡಿಯೋ, ಅಲ್ಲಿ ಕಾಣಿಸ್ಲಿಲ್ಲ. ಆಗಲೇ ಹಸುವಿನ ಮುಂದೆ ಪಲ್ಲಕ್ಕಿಲಿ ಕರ್ಕೊಂಬಂದ್ರಲ್ಲ ದೇವರು, ಅದೇ ವೀರಭದ್ರೇಶ್ವರ ದೇವರು, ಅದನ್ನೇ ಮಂಟಪದಲ್ಲಿ ಕೂರಿಸಿದ್ದು. ಹಾಗೆ ಇದು ಬಂದ್ಬಿಟ್ಟು ತೇರಿಗೆ ಸುತ್ತಲೂ ನಾಲ್ಕು ಕಡೆನೂ ತೆಂಗಿನಕಾಯ್ದು ಏನು ಅಂತರ್ಗಾಯಿ ಅಂತಾರಲ್ಲ, ಅದನ್ನು ಕಟ್ತಾ ಇದ್ದಾರೆ ಎಲ್ಲ. ಪೂಜೆ ಫುಲ್ ಚೆನ್ನಾಗಾಯಿತು. ಹಾಗೆ ಬೇಗ ಬೇಗ ಮಾಡಬೇಕಂತ ಭಾಳ ಲೇಟೇ ಆಗುತ್ತೋ ಅಲ್ಲಿ. ಎಷ್ಟು ಲೇಟ್ ಆಗ್ಬಿಡ್ತಂದರೆ ತೇರು ಸ್ವಲ್ಪ ಮುಂದಕ್ಕಷ್ಟೇ ಹೋಗಿತ್ತು, ಫುಲ್ಲು ಜೋರು ಮಳೆ ಬಂದ್ಬಿಡ್ತು. ಹಾಗಾಗಿ ಶೀತನೂ ಆಗ್ಬಿಟ್ಟಿತ್ತು. ಅಲ್ಲಿ ನಾವು ಒಂದು ಸ್ವಲ್ಪ ಮಳೆಲೆಲ್ಲ ನೆಂದ್ವಿ, ಅಷ್ಟು ನೆನಿಲಿಲ್ಲ. ಸ್ವಲ್ಪ ಏನೆಂದ್ರು ಕ್ಲೈಮೇಟ್ ಕೋಲ್ಡ್ ಆದ ತಕ್ಷಣ ಸ್ವಲ್ಪ ಏನಂದ್ರೆ ಹುಷಾರಿಲ್ದಂಗೆ ಆಗುತ್ತಲ್ಲ, ಹಾಗಾಗಿ ವಾಯ್ಸ್ ಸ್ವಲ್ಪ ಅಲ್ಲಲ್ಲಿ ಕೋಲ್ಡ್ ಆಗಿರೋ ಥರನೇ ಕೇಳಿಸ್ತಾ ಇದೆ, ಬೇಜಾರಾಗಬೇಡಿ. ಆದರೂ ತುಂಬ ಚೆನ್ನಾಗಾಯಿತು ತೇರೆಲ್ಲ. ಫುಲ್ ಮುಂದೆ ಫುಲ್ ಡ್ಯಾನ್ಸು ಗೀನ್ಸ್ ಎಲ್ಲ ಚೆನ್ನಾಗಿ ಸೂಪರಾಗಿ ಮಾಡ್ತಿದ್ರು. ಹಾಗೆ ಅದರಲ್ಲಿ ಒಂದು ಒಬ್ಬ ಹುಡುಗರು ಬಾವುಟ ಹಿಡ್ಕೊಂಡಿದ್ರು. ಬಾವುಟದಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ಇತ್ತು, ತುಂಬ ಚೆನ್ನಾಗಿತ್ತು. ಅವ್ರ ನೆನಪಾಯಿತು, ಪಾಪ ಎಷ್ಟು ಬೇಗ ನಮ್ಮನ್ನೆಲ್ಲ ಬಿಟ್ಟೋಗ್ಬಿಟ್ರು ಅಂತಂದು ಬೇಜಾರಾಯಿತು. ಆದರೂ ಪುನೀತ್ ಸರ್ಗೆ ಜೈ. ಪುನೀತ್ ರಾಜ್ಕುಮಾರ್ ಅಂದರೆ ಫೇವ್ರೆಟ್. ಅದನ್ನ ನೋಡಿ ಬಾವುಟ ನೋಡಿ ಫುಲ್ ಖುಷಿ ಆಯಿತು. ನಿಮಗೂ ಯಾರ್ಯಾರಿಗೆ ಪುನೀತ್ ರಾಜ್ಕುಮಾರ್ ಸರ್ ಅಂದರೆ ಇಷ್ಟ ಅಂತ ಪ್ಲೀಸ್ ಕಮೆಂಟ್ ಮಾಡಿ ನನಗೆ. ನೋಡಿ, ಈಗ ದೇವ್ರನ್ನ ಪಲ್ಲಕ್ಕಿಯಿಂದ ತಗೊಂಬಂದು ಮಂಟಪದಲ್ಲಿ ಕೂರಿಸ್ತಾರೆ. ಆ ಕೂರ್ಸಕ್ಕಾರೆ ವೀಡಿಯೋ ಎಷ್ಟು ಕೆಳಗೆಲ್ಲ ಮೇಲೆಲ್ಲ ಎಲ್ಲೆಲ್ಲೋ ನೋಡಿದರೂ ಮಾಡೋಕ್ಕೆ ಕಾಣಿಸ್ಲೇ ಇಲ್ಲ. ಹಾಗಾಗ್ಬಿಟ್ಟು ಆಗಲೇ ಬಸವನ ಮುಂದೆ ಬಂತಲ್ಲ, ಅಲ್ಲೇ ನೋಡಿದ್ರಲ್ಲ, ಕೈ ಮುಗಿದ್ಬಿಡಿ ವೀರಭದ್ರೇಶ್ವರ ಸ್ವಾಮಿಗೆ. ತುಂಬ ಚೆನ್ನಾಗಿ ಅಲ್ಲಿ ನಮ್ಮ ಆಂಟಿ ಊರಾಗೆ ಭಾರಿ ಚೆನ್ನಾಗೈತೆ ದೇವಸ್ಥಾನನೂ ಮತ್ತು ದೇವ್ರದ್ದು ಎಲ್ಲ ಭಾರಿ ಚೆನ್ನಾಗಾಗುತ್ತೆ. ಇನ್ನೂ ಒಂದು ದೇವರೈತೆ ಪದ್ಮಗಿರಿ ಚೌಡಿ ಅಂತಂದು, ಅಲ್ಲಿಗೆ ಕರ್ಕೊಂಡು ಹೋಗಿಲ್ಲ, ಅಲ್ಲಿಗೆ ಹೋಗಿಲ್ಲ ನಾವು. ಯಾವಾಗಾದ್ರೂ ಹೋಗ್ತಾ ಇರ್ತೀವಿ, ಹೋದಾಗೆಲ್ಲ ಅಲ್ಲಿ ಹೋದಾಗ ಒಂದ್ಸಲ ಪದ್ಮಗಿರಿ ಚೌಡಿದೂ ನಿಮಗೆ ಫೋಟೋ ಹಾಕ್ತೀನಿ. ತುಂಬ ಪವರ್ಫುಲ್ ದೇವರು, ಭಾರಿ ಚೆನ್ನಾಗಿ ಪೂಜೆ ಎಲ್ಲ ನಡೆಯುತ್ತೆ. ಮತ್ತು ಅದು ಕಾಡಲ್ಲಿದೆ ಆ ದೇವರು, ಊರಲ್ಲಿಲ್ಲ, ಕಾಡಲ್ಲಿದೆ. ಇದು ವೀರಭದ್ರೇಶ್ವರ ಸ್ವಾಮಿ ಮಾತ್ರ ಊರಲ್ಲಿದೆ. ಹಾಗಾಗಿ ಇದ್ರದ್ದು ತೇರು ಮತ್ತು ಕೆಂಡ ಎಲ್ಲ ಜಾತ್ರೆ ಇಟ್ಕೊಂಡಿದ್ರಲ್ಲ, ಹೋಗಿದ್ದು ನೋಡಿ. ತೇರು ಎಷ್ಟು ಫಾಸ್ಟಾಗಿ ಹರಿತು. ನಾನು ಎಲ್ಲಿವರೆಗೂ ವೀಡಿಯೋ ಮಾಡಿದ್ದೀನೋ ಅಲ್ಲಿವರೆಗೂ ಅಷ್ಟೇ ಅಷ್ಟೇ ದೂರನೇ, ಅದಕ್ಕಿಂತ ಸ್ವಲ್ಪ ಮುಂದಕ್ಕೆ ಹೋಗೈತೆ. ನಾವು ಇದ್ಬಿಟ್ಟು ಮುಂದೆ ಹೋಯ್ತಲ್ಲ ಅಂತ ಕೆಳಗೆ ಇಳಿದು ಬಂದ್ವಿ. ಅಲ್ಲಿ ಒಂದು ಹತ್ರ ಚೆನ್ನಾಗಿತ್ತು ನಿಂತ್ಕೊಳಕ್ಕೆ ಪ್ಲೇಸ್ ಎಲ್ಲ, ಹಂಗಾಗಿ ಅಲ್ಲಿ ಮೇಲೋಗಿ ನಿಂತಿದ್ವಿ, ಚೆನ್ನಾಗಿ ಕಾಣುತ್ತೆ ಎಲ್ಲ ಅಂತಂದು. ಅಲ್ಲಿಂದ ಕೆಳಗೆ ಬಂದ್ವಿ. ಮುಂದೆ ಹೋಯ್ತಲ್ಲ ನೋಡೋಣ, ಅಲ್ಲೆಲ್ಲ ಏನೇನೋ ಹುಡುಕ್ತಾ ಇದ್ರು ಕೆಳಗೆಲ್ಲ, ಯಾತ ತೂರು ಮೆಣಸು ಅಂತೆ, ಅದನ್ನೇನೋ ಹುಡುಕ್ಬೇಕು ಅಂತ ಹುಡುಕ್ತಾ ಇದ್ರು. ನಂಗೆ ಅಷ್ಟು ಅದ್ರ ಬಗ್ಗೆ ಗೊತ್ತಿಲ್ಲ, ನಮ್ಮ ಫ್ರೆಂಡಿಗೆ ಗೊತ್ತು. ಅವಳೊಂದ್ಸಲ ಹೇಳಿದ್ಲು ನನಗೆ ಈ ಥರ ಹುಡುಕ್ಬೇಕು ಅಂತಂದು. ಅದನ್ನು ಹುಡುಕ್ತಾ ಇದ್ರೆ ನಾವು ನೋಡೋಣ ಅಂತ ಹೋದ್ವಿ. ಅಲ್ಲಿ ನೋಡ್ರಿ ಮಳೆ ಹನಿ ಆಲ್ರೆಡಿ ಸ್ಟಾರ್ಟ್ ಆಗ್ತೈತೆ. ನಮ್ಮ ಆಂಟಿ ನನ್ನ ಜೊತೆಗೆ ಇದ್ರು. ಸೆಕೆಂಡ್ ನಾವು ಅಲ್ಲಿ ನೋಡಿ ಕೆಳಗೆ ತಿರುಗಿ ಇತ್ಲ ನೋಡೋಷ್ಟೊತ್ತಿಗೆ ನಮ್ಮ ಆಂಟಿ ಮನೆಗೆ ಹೋಗ್ಬಿಟ್ಟಿದ್ದಾರೆ, ಮಳೆ ಜೋರಾಗುತ್ತೆ ಅಂತ. ಅವ್ರಿಗೆ ಗೊತ್ತು ಅವ್ರ ಕಡೆ ಯಾವ ಕ್ಷಣಕ್ಕೆ ಎಷ್ಟು ಜೋರಾಗಿ ಮಳೆ ಸ್ಟಾರ್ಟ್ ಆಗುತ್ತೆ ಅಂತಂದು. ನಾವು ನಮ್ಮ ಕಡೆ ಇಷ್ಟು ಇನ್ನೂ ಹಿಂಗೆ ಒಂದೊಂದು ಹನಿ ಬಿದ್ದರೆ ಅಷ್ಟು ಜಲ್ದಿ ಸ್ಟಾರ್ಟ್ ಆಗಲ್ಲ, ಹಂಗನ್ಕೊಂಡು ನಿಧಾನ ಇದು ಮಾಡ್ತಿದ್ದೆ. ನಮ್ಮ ಆಂಟಿ ಅಲ್ಲೇ ಮನೆಗೆ ಹೋಗ್ಬಿಟ್ಟಿದ್ರು. ಆಮೇಲೆ ಆಲ್ಮೋಸ್ಟ್ ಜೋರು ಸ್ಟಾರ್ಟ್ ಆಗ್ಬಿಡ್ತು. ಅಲ್ಲಿಂದ ಮತ್ತೆ ಬಂದು ಇಲ್ಲಿ ನಿಂತ್ಕೊಂಡ್ವಿ. ನಮ್ಮ ಆಂಟಿ ಆಲ್ರೆಡಿ ಮನೆಗೆ ಹೋಗಿದ್ರು. ನಾವು ಅಲ್ಲೆಲ್ಲೋ ಆ ಕಡೆ ಎಲ್ಲ ನಿಂತಿದ್ದಾರೇನೋ ಅಂತ ಹುಡುಕ್ತಿದ್ವಿ, ನಾನು ನನ್ನ ಮಗಳು ಆ ಕಡೆ ಎಲ್ಲನೂ ನಿಂತಿದ್ದಾರೇನೋ. ಫುಲ್ ಮಳೆ ಜೋರು ಸ್ಟಾರ್ಟ್ ಆಗ್ಬಿಡ್ತು. ತೇರು ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋಗಿ ಅಲ್ಲೇ ನಿಂತ್ಕೊಂಡ್ಬಿಡ್ತು. ಮತ್ತೆ ಆಲ್ರೆಡಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದರೂ ಮಳೆ ನಿಲ್ಲೇ ಇಲ್ಲ. ಹಂಗಾಗ್ಬಿಟ್ಟು ದೇವ್ರನ್ನ ಅಲ್ಲಿಂದನೇ ಮಂಟಪದಿಂದನೇ ಕೆಳಗಿಳಿಸ್ಕೊಂಡು ದೇವಸ್ಥಾನದೊಳಗೆ ಕರ್ಕೊಂಡೋದ್ರು. ಕರೆಕ್ಟ್ ದೇವಸ್ಥಾನದೊಳಗೆ ಕರ್ಕೊಂಡೋದ್ರು, ಮಳೆನೂ ನಿಂತ್ಕೊಂತು. ಅದನ್ನ ನೋಡ್ಬಿಟ್ಟು ಅಯ್ಯೋ ಅಲ್ಲಿ ನೋಡ್ರಿ ಪಾಪು, ಸಣ್ಣ ಪಾಪು ನಿಂತ್ಕೊಂಡು ಅವರು ಅಲ್ಲಿ ತೇರ ಹತ್ರ ಹೋಗಿದ್ದಾರೆ. ಪಾಪ ಅವರು ಫುಲ್ ಫಾಸ್ಟಾಗಿ ಓಡ್ತಿದ್ದಾರೆ. ಸಣ್ಣ ಪಾಪು ಅದು, ದೊಡ್ಡದಲ್ಲ, ಇನ್ನು ಚಿಕ್ಕ ಪಾಪು ಅಲ್ಲ, ಮತ್ತು ನೆಂದ್ಬಿಟ್ಟು ಶೀತ ಆಗ್ಬಿಡುತ್ತೆ ಅಂತಂದು. ಹಂಗೆ ದೇವ್ರನ್ನ ಬೇಗನೆ ಮತ್ತು ಇನ್ನೇನು ಭಾಳ ಹೊತ್ತು ನೋಡಿದ್ರೆ ಎಲ್ಲಿಗೂ ಎಷ್ಟೊತ್ತಾದರೂ ಮಳೆ ನಿಲ್ಲೇ ಇಲ್ಲಲ್ಲ. ಹಾಗಾಗಿ ದೇವ್ರನ್ನ ಇನ್ನೇನು ಅಲ್ಲಿಂದನೇ ಛತ್ರಿಯಿಂದ ಹಿಡ್ಕೊಂಡು ದೇವ್ರನ್ನ ಕರ್ಕೊಂಬಂದರು ದೇವಸ್ಥಾನದ ಹತ್ರ. ಕರೆಕ್ಟ್ ದೇವಸ್ಥಾನದೊಳಗೆ ಹೋಯ್ತು ದೇವರು, ಮಳೆನೂ ಸ್ಟಾಪ್ ಆಯಿತು. ನಾವು ಮನೆ ಕಡೆ ಹೊರಟ್ವಿ. ನಾವು ನಿಂತಿರೋದು ಹೇಗೆಲ್ಲ ಇದೆ ಅಂತ ತೋರಿಸ್ತೀನಿ. ಇಲ್ಲಿ ಎಷ್ಟು ಜನ ನಿಂತ್ಕೊಂಡಿದ್ದಾರೆ ಎಲ್ಲ ಹೆಣ್ಮಕ್ಳು.
ಎರಡು ಇಲ್ಲ ನೋಡು, ಎರಡು ಇಲ್ಲ ನೋಡು. ಎಲ್ಲ ನಂಗೆ ತೇರ್ ಎಳೆಯಕ್ಕೆ ಕಾಯ್ತಿತ್ತೇನೋ ಮಳೆ.
ಮನೆಗೆ ನೆಂಟರು ಅಂತ ಅಲ್ಲಿಂದ ಕಾಣ್ತಾ ಇಲ್ಲ.
ಮಳೆ ನಿಂತ್ಕಂತು ಅಂತ ಮನೆ ಕಡೆ ಹೊರಟ್ವಿ. ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗ್ತೀನಿ. Take care, bye.